Welcome to Shikshanave Shakti Spardha creative Navodaya Morarji ಸೈನಿಕ ತರಬೇತಿ ಕೇಂದ್ರ ಶಿವಮೊಗ್ಗ. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ಪೋಷಕರು ಶಿಕ್ಷಣವೇ ಶಕ್ತಿಗೆ ಫೋನ್ ಕರೆಯನ್ನು ಮಾಡಿ, ಸರ್ ನನ್ನ ಮಗ ಅಥವಾ ನನ್ನ ಮಗಳು ಎಂಟನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ, ಎಂಟನೇ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಜವಾಹರ್ ನವೋದಯ ಪ್ರವೇಶ ಪರೀಕ್ಷೆಯನ್ನು ಬರೀತಕ್ಕಂಥ ಅವಕಾಶ ಇದೆಯಾ ಸರ್? ಪ್ರಶ್ನೆ ಒಂದು. ಪ್ರಶ್ನೆ ಎರಡು, ಸರ್ ನನ್ನ ಮಗ ಈಗ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಮೊರಾರ್ಜಿ ಪ್ರವೇಶ ಪರೀಕ್ಷೆ, ಏಕಲವ್ಯ ಪ್ರವೇಶ ಪರೀಕ್ಷೆ, ಕಿತ್ತೂರು ರಾಣಿ ಚೆನ್ನಮ್ಮ, ಇವೆಲ್ಲ ಪ್ರವೇಶ ಪರೀಕ್ಷೆಗಳ ಬಗ್ಗೆ ಯಾವಾಗ ಎಕ್ಸಾಮ್ ಕಾಲ್ಫಾರ್ಮ್ ಮಾಡ್ತಾರೆ ಸರ್, ಯಾವಾಗ ಎಕ್ಸಾಮ್ ನಡೀತಾರೆ? ಈ ಮೂರು ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಒಂದೊಂದಾಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಆತ್ಮೀಯ ಪೋಷಕರೇ, ಈಗ ನಾವು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾತಾಡ್ತಾ ಇದ್ದೇವೆ. ಸೊ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಸಕ್ತ ವರ್ಷದಲ್ಲಿ ಬೋರ್ಡ್ ಪ್ರಸಕ್ತ ದಿನಾಂಕಕ್ಕೆ, ಅಂದರೆ ಇವತ್ತಿನ ದಿನಾಂಕಕ್ಕೆ, ಒಂದು ಸೆಕೆಂಡ್, ಇವತ್ತಿನ ದಿನಾಂಕಕ್ಕೆ, ಸೊ ಇವತ್ತು ಜುಲೈ ತಿಂಗಳಲ್ಲಿ ಮಾತಾಡ್ತಾ ಇದ್ದೀವಿ. ಐದನೇ ತರಗತಿಯಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ವಿದ್ಯಾರ್ಥಿಗಳು, ಸರ್ಕಾರಿ, ಖಾಸಗಿ, ಅನುದಾನಿತ, ಅನುದಾನ ರಹಿತ, ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ Jawahar Navodaya J N V S T ಪ್ರವೇಶ ಪರೀಕ್ಷೆ ಬರೆಯಲು ಅರ್ಜಿ ದಿನಾಂಕ ಕೊನೆ ಇವತ್ತ ಈ ದಿನಾಂಕ ಆಗಿರುತ್ತೆ. ಮೇ ಬಿ ದಿನಾಂಕ ಎಕ್ಸ್ಟೆನ್ಷನ್ ಆಗೋ ಸಾಧ್ಯತೆ ಇದೆ. ಅದು ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮ್ಮ ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು ಚಾನಲನ್ನು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಟಚ್ ಮಾಡಿ ಆಲ್ ನೋಟಿಫೈಡ್ ಆಗಿದ್ರೆ ಅಂತ ಹೇಳಿದ್ರೆ ನಾನು ಏನೇ ಮಾಹಿತಿ ತಂದರೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಶಿಕ್ಷಣವೇ ಶಕ್ತಿ ಅಂತ ಬಂದ್ಬಿಟ್ಟು ಏನು ಮಾಹಿತಿ ಹೇಳಬೇಕು ಆ ಮಾಹಿತಿ ಬರುತ್ತೆ. ಸೊ ಇದು ಐದನೇ ತರಗತಿ ಬೋರ್ಡ್, ಪ್ಲೀಸ್ ಬೋರ್ಡ್. ಇದು ಪ್ರಸಕ್ತ ದಿನಾಂಕಕ್ಕೆ ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಜವಾ ಪ್ರಸಕ್ತ ದಿನಾಂಕಕ್ಕೆ ಎಂಟನೇ ತರಗತಿಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ಏಯ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳಿಗೆ. ಇದನ್ನು ಯಾರೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ದೀರಾ ಪೋಷಕರು ಬಹಳ ಗಮನವಿಟ್ಟು ನೋಡಬೇಕು. ಐದನೇ ತರಗತಿಯಲ್ಲಿ ವಿದ್ಯಾರ್ಥಿ ಇದ್ದಾಗ ಒಂದು ಜಿಲ್ಲೆಯಿಂದ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಾಗುತ್ತೆ ಒಂದು ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ. ಎಂಬತ್ತು ವಿದ್ಯಾರ್ಥಿಗಳಿಗೆ ಆರನೇ ತರಗತಿಗೆ ಅಡ್ಮಿಷನ್ಸನ್ನು ಕೊಡ್ತಾರೆ. ಇಲ್ಲಿ ಸಿಕ್ಸ್ತಿಗೆ ಅಡ್ಮಿಷನ್ಸನ್ನು ಕೊಡ್ತಾರೆ. ಇನ್ ಕೇಸ್ ಈ ಸಿಕ್ಸ್ತಿಗೆ ಅಡ್ಮಿಟ್ ಆಗಿರ್ತಕ್ಕಂತಹ ಮಗು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲೇ ಏನಾದರೂ ಡ್ರಾಪ್ಔಟ್ ಆದರೆ, ಅಂದರೆ ನೋ ಆ ಸ್ಕೂಲನ್ನು ಬಿಟ್ಟು ಜವಾಹರ್ ನವೋದಯ ಸ್ಕೂಲಿಗೆ ಹೋಗಿಲ್ಲ ಅಂತ ಹೇಳಿದರೆ, ಅದೇ ವರ್ಷದಲ್ಲಿ ಪ್ರವೇಶ ಪರೀಕ್ಷೆಯನ್ನು ಬರ್ದಿ ಬ ಬರೆದಿದ್ದು ಸೆಲೆಕ್ಷನ್ ಆಗದೇ ಇರ್ತಕ್ಕಂತಹ ಎಲಿಜಿಬಲ್ ಸ್ಟೂಡೆಂಟ್ಸ್ಗಳನ್ನು ಸಿಕ್ಸ್ತಿಗೆ ಎಂಟ್ರಿ ಕೊಟ್ಕೊಳ್ತಾರೆ.
ಅರ್ಥ ಆಗ್ತಾ ಇದೆ ಎಲ್ಲ ಪೋಷಕರಿಗೂ ಅಂತ ಭಾವಿಸ್ತಾ ಇದ್ದೇನೆ. ಆರನೇ ತರಗತಿಗೆ ಎಂಟ್ರಿ ಕೊಡ್ತಾರೆ. ಸೊ ಆರನೇ ತರಗತಿಯನ್ನು ಮುಗಿಸುತ್ತೆ ಮಗು ಜವಾಹರ್ ನವೋದಯ ವಿದ್ಯಾಲಯ ಶಾಲೆಯಲ್ಲಿ. ಏಳನೇ ತರಗತಿಗೆ ಬರುತ್ತೆ, ಸೆವೆಂತ್ ಸ್ಟ್ಯಾಂಡರ್ಡಿಗೆ ಬರುತ್ತೆ. ಸೆವೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಮಧ್ಯದಲ್ಲಿ ಸ್ಟೂಡೆಂಟು ಆ ಸ್ಕೂಲನ್ನು ಬಿಟ್ಟು ಹೋಗುತ್ತೆ. ಸೊ ಸೆವೆಂತಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಗುವನ್ನು ಎಂಟ್ರಿ ಮಾಡ್ಕೊಳ್ಳಲ್ಲ ಜವಾಹರ್ ನವೋದಯ ವಿದ್ಯಾಲಯ ಶಾಲೆನವರು. ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಆ ಸೀಟ್ ಖಾಲಿ ಇರುತ್ತೆ. ಏಯ್ತ್ ಸ್ಟ್ಯಾಂಡರ್ಡಿಗೆ ಬರುತ್ತೆ ಮಗು, ಎಂಟನೇ ತರಗತಿಗೆ ಬರುತ್ತೆ. ಮತ್ತೊಬ್ಬರು ಯಾರಾದರೂ ಬಿಟ್ಟು ಹೋಗಿರ್ತಾರೆ, ಒನ್ ಆರ್ ಟೂ ಸ್ಟೂಡೆಂಟ್ಸು ಆ ಶಾಲೆ ಜವಾಹರ್ ನವೋದಯ ವಿದ್ಯಾ ಶಾಲೆಯನ್ನು ಬೇರೆ ಯಾವುದೋ ಕಾರಣ, ತಂದೆ ತಾಯಿ ಟ್ರಾನ್ಸ್ಫರ್ ಆಗಿರ್ಬೋದು, ಅಥವಾ ಊರು ಬಿಟ್ಟು ಊರು ಮೈಗ್ರೇಷನ್ ಆಗಿರ್ಬೋದು, ಅಥವಾ ಅಡ್ಜಸ್ಟ್ಮೆಂಟ್ ಆಗಿರಲಿಕ್ಕಿಲ್ಲ ಆಗಿರ್ಬೋದು. ಒಂದು ಶಾಲೆಯಿಂದ ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಏಳನೇ ಕ್ಲಾಸಲ್ಲಿ ಇಬ್ಬರು ಸ್ಟೂಡೆಂಟು ಸ್ಕೂಲ್ ಬಿಟ್ಟು ಹೋಗಿದ್ದಾರೆ, ಎಂಟನೇ ತರಗತಿನಲ್ಲಿ ಎರಡು ಮಕ್ಕಳು ಸ್ಕೂಲ್ ಬಿಟ್ಟು ಹೋಗಿದ್ದಾರೆ. ಈ ನಾಲ್ಕು ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಫೀಸ್ ತಕ್ಕೊಂಡು ಅಥವಾ ಇನ್ಫ್ಲೂಯೆನ್ಸ್ ಮೇಲೆ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಮೇಲ್ಗಡೆ ಅಥವಾ ನಮ್ಮ ಸಂಬಂಧಿಕರು ಅಂತೇಳಿ ಅಡ್ಮಿಷನ್ಸನ್ನು ಕೊಡೋದಿಲ್ಲ. ಸೊ ಈ ಖಾಲಿ ಆಗಿರ್ತಕ್ಕಂತಹ ಸೀಟ್ಗಳು ಭರ್ತಿ ಮಾಡಬೇಕು ಅಂದರೆ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಬೇರೆ ಶಾಲೆಯ ಮಕ್ಕಳು, ಅದು ಏನು ನೀವು ಫೋನ್ ಮಾಡಿ ಕೇಳ್ತಾ ಇದ್ದೀರಲ್ವ, ಸೊ ನಿಮ್ಮ ಶಾಲೆಯ ನಿಮ್ಮಂತಹ ಮಕ್ಕಳಿಗೆ ಎಂಟನೇ ತರಗತಿಯಲ್ಲಿ ಇದ್ದಾಗ ಒಂದು ಎಕ್ಸಾಮನ್ನು ಮಾಡ್ತಾರೆ. ಈ ಎಕ್ಸಾಮಲ್ಲಿ ಏನು ಮಾಡ್ತಾರೆ, ಇಂಗ್ಲೀಷನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ, ಹಿಂದಿಯನ್ನು ಇವ್ಯಾಲ್ಯುವೇಟ್ ಮಾಡ್ತಾರೆ. ಇಂಗ್ಲೀಷ್, ಹಿಂದಿ, ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ, ಗಣಿತ ಮತ್ತು ಇಂಗ್ಲೀಷ್ ಹಾಗೂ ಹಿಂದಿಯನ್ನು ಈ ಎಕ್ಸಾಮ್ ಇವ್ಯಾಲ್ಯುವೇಟ್ ಮಾಡಿ ಒಂದು ಪ್ರವೇಶ ಪರೀಕ್ಷೆಯನ್ನು ಮಾಡ್ತಾರೆ. ಈ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಷನ್ ಯಾವಾಗ ಬರುತ್ತೆ? ಸೊ ಇಲ್ಲಿ ಖಾಲಿ ಇತ್ತು ಅಂದರೆ ಮಾತ್ರ ಮಗು ಎಕ್ಸಾಮ್ ಬರೆಯುತ್ತೆ, ಈ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕುತ್ತೆ. ಏಳನೇ ತರಗತಿನಲ್ಲೂ ಒಬ್ಬರು ಸ್ಕೂಲ್ ಬಿಟ್ಟಿಲ್ಲ, ಎಲ್ಲರೂ ಇದ್ದಾರೆ. ಎಂಟನೇ ತರಗತಿನಲ್ಲೂ ಒಬ್ಬರು ಸ್ಕೂಲ್ ಬಿಟ್ಟಿಲ್ಲ, ಎಲ್ಲರೂ ಇದ್ದಾರೆ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ. ಆ ಶಾಲೆಗೆ ಹೊಸ ವಿದ್ಯಾರ್ಥಿಗಳನ್ನು ತಕ್ಕಳಲ್ಲ. ಐದನೇ ತರಗತಿಯಲ್ಲಿದ್ದಾಗ ಎಂಬತ್ತು ವಿದ್ಯಾರ್ಥಿಗಳು ಒಂಬತ್ತನೇ ತರಗತಿಯಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಶಾಲೆಯಲ್ಲಿ ವ್ಯಾಸಂಗ ಕಂಟಿನ್ಯೂ ಮಾಡಿದ್ದಾರೆ ಅಂತ ಅಂದರೆ ಹೊಸದಾಗಿ ಆ ಶಾಲೆಗೆ ರಿಕ್ರೂಟ್ಮೆಂಟ್ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ತುಂಬ ಪೇರೆಂಟ್ಸ್ ಫೋನ್ ಮಾಡ್ತೀರಾ, ಸರ್ ಏಯ್ತ್ ಸ್ಟ್ಯಾಂಡರ್ಡಿಗೆ ಆನ್ಲೈನ್ ಅಡ್ಮಿಷನ್ಸ್ ಕೊಡಿ ಅಂಥೇಳಿ. ಖಂಡಿತ ಕೊಡ್ಬೋದು, ಕಲೀಲಿಕ್ಕೇನು ಸಮಸ್ಯೆ ಇಲ್ಲ. Contact number please ಕಲಿಯೋದಕ್ಕೇನು ಸಮಸ್ಯೆ ಇಲ್ಲ. ಒಂದು ವೇಳೆ ನೀವು ಯಾವ ಬೆಂಗಳೂರು ಜಿಲ್ಲೆಯಿಂದ ಅಥವಾ ರಾಮನಗರ ಜಿಲ್ಲೆಯಿಂದ, ಶಿವಮೊಗ್ಗ, ದಾವಣಗೆರೆ, ರಾಯಚೂರು ಯಾವುದೋ ಒಂದು ಜಿಲ್ಲೆಯಿಂದ ಶಿಕ್ಷಣವೇ ಶಕ್ತಿಗೆ ಕಾಲ್ ಮಾಡ್ಕೊಂಡಿರ್ತೀರಾ, ಅಡ್ಮಿಷನ್ಸನ್ನು ತಕ್ಕೊಂಡಿರ್ತೀರಾ, ನಾವು ಮೆಟೀರಿಯಲ್ಸ್ ಕಳಿಸಿರ್ತೀವಿ, ಡೈಲಿ ಆನ್ಲೈನ್ ಕ್ಲಾಸಸ್ ಬರ್ತಾ ಇರುತ್ತೆ. ರಾಯಚೂರಿಂದ ಎರಡು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿರ್ತೀರಾ, ರಾಯಚೂರು ನವೋದಯದಲ್ಲಿ ಸೀಟ್ ವೇಕೆನ್ಸಿ ಇಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ಸರ್ವೇ ಸಾಮಾನ್ಯವಾಗಿ ಬೇಸರ ಆಗ್ತೀರಾ, ಹೌದಲ್ವಾ? ಇಲ್ಲ ಸರ್, ನಾವು ಹಾಗೇನು ಬೇಸರ ಆಗಲ್ಲ ಸರ್. ಶಿಕ್ಷಣವೇ ಶಕ್ತಿಯಿಂದ ಆನ್ಲೈನ್ ಡಿಸ್ಟೆನ್ಸ್ ಮೂಲಕ ಮೆಟೀರಿಯಲ್ಸ್ ಜೊತೆಗೆ ನಾವು ಎಂಟನೇ ತರಗತಿ syllabus, social, science, maths, English, Hindi ಅದನ್ನು ಕಲಿತೀವಿ. ಎಕ್ಸಾಮ್ ಬಂತು ಅಂದರೆ ಬರಿತೀವಿ, ಇಲ್ಲ ಅಂದರೆ ಲರ್ನಿಂಗ್ ಕ್ರಿಯೇಟ್ ಮಾಡ್ಕೊಳ್ತೀವಿ ಅನ್ನೋರು ಯಾರಾದರೂ ಇದ್ದರೆ ಈ ನಂಬರಿಗೆ ಕಾಲ್ ಮಾಡ್ಕೋಬಹುದು. ಇದು ಎಂಟನೇ ತರಗತಿಗೆ ಸಂಬಂಧಪಟ್ಟಂತಹ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಮಾಹಿತಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಚಾನಲ್ ಶಿಕ್ಷಣವೇ ಶಕ್ತಿ, ಇಲ್ಲೂ ಕೂಡ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಈ ವಿಡಿಯೋ ಕೆಳಭಾಗದಲ್ಲಿ ಒಂದು ಜ ಗ್ರೂಪನ್ನು ಮಾಡಿದ್ದೀವಿ. ಎಂಟನೇ ತರಗತಿ ಪ್ರಸಕ್ತ ವರ್ಷದಲ್ಲಿ ಎಂಟನೇ ತರಗತಿಯಲ್ಲಿರ್ತಕ್ಕಂತಹ ಪೋಷಕರು ವಿದ್ಯಾರ್ಥಿಗಳು ಮಾತ್ರ ಜಾಯ್ನ್ ಆಗಬೇಕು. ಎಂಟನೇ ತರಗತಿ ಮಾಹಿತಿಯನ್ನು ಈ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾ ಹೋಗ್ತೀವಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಏಯ್ತ್ ಸ್ಟ್ಯಾಂಡರ್ಡ್ ವಾಟ್ಸಪ್ ಗ್ರೂಪ್ ಅಂತ ಇದೆ. ಆ ವಾಟ್ಸಪ್ ಗ್ರೂಪಲ್ಲಿ ಎಂಟನೇ ತರಗತಿಯಲ್ಲಿರ್ತಕ್ಕಂಥ ಪೋಷಕರು ಮಾತ್ರ ಜಾಯ್ನ್ ಆಗಬೇಕು. ಇನ್ನು ಬೇರೆ ಪೇರೆಂಟ್ಸ್ಗಳೆಲ್ಲ ಏನು ಮಾಡ್ತೀರಾ, ಈಗ ಆಲ್ರೆಡಿ ಮೂರು ಮೂರು ಗುಂಪಲ್ಲಿದ್ದೀರಾ, ಮತ್ತು ಗುಂಪಿಗೂ ರಿಕ್ವೆಸ್ಟ್ ಕಳಿಸ್ತಾ ಇದ್ದೀರಾ. ನಿಮ್ಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ ನಿಮ್ಗಳಿಗೆ. ಮೂರು ಮೂರು ಮಾಹಿತಿ ಮೂರು ಮೂರು ಟೈಮ್ ಮಾಹಿತಿ ಯಾಕೆ ತಗೊತೀವಿ, ಸಾಕು ಒಂದು ಗ್ರೂಪಲ್ಲಿದ್ದರೆ ಸಾಕು, ಎಲ್ಲ ಮಾಹಿತಿನೂ ಶೇರ್ ಮಾಡ್ತಾ ಇರ್ತೀವಿ. ಸೊ ಎಕ್ಸಾಮ್ ಯಾವಾಗ ನಡೆಯುತ್ತೆ? ಈ ಎಕ್ಸಾಮು ಪ್ರಸಕ್ತ ವರ್ಷ ಪ್ರಸಕ್ತ ದಿನಾಂಕಕ್ಕೆ ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗೆ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು. ಈಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದೆ ಮಗು, ಈಗ ಫಿಫ್ತಲ್ಲಿದೆ. ಯಾವಾಗ? ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಿಫ್ತಲ್ಲಿದೆ. ಅರ್ಜಿ ಹಾಕಲಿಕ್ಕೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಇದೆ. ಒಂದು ವೇಳೆ ಎಕ್ಸ್ಟೆನ್ಷನ್ ಆದರೆ ನಾನು ಮಾಹಿತಿ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈ ಮಗು ಎಕ್ಸಾಮ್ ಬರೆಯುತ್ತೆ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಕ್ಸಾಮ್ ಬರೆಯುತ್ತೆ. ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದೀರಾ.
ಸೊ ಕೊನೆಗೂ ಕೂಡ ಈ J N V S T ಅವ್ರು ಏನು ಮಾಡಿದ್ದಾರೆ, ಈ ನೈನ್ತ್ ನವೋದಯ ಲ್ಯಾಟ್ರಲ್ ಎಂಟ್ರೆನ್ಸ್ ಎಕ್ಸಾಮಿಗೆ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ, ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಈ ಅಪ್ಲಿಕೇಶನ್ ಇವತ್ತು ನಾವು ವಿಡಿಯೋ ಮಾಡ್ತಿರ್ತಕ್ಕಂಥ ದಿನಾಂಕ ಇವತ್ತು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಓಕೆ, ಇವತ್ತಿನಿಂದ ಈ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಇದ್ರ ಕೊನೆ ದಿನಾಂಕ ಯಾವಾಗ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆ ದಿನಾಂಕ ಯಾವಾಗ ಅಂತ ನೀವು ಕೇಳೋದಾದ್ರೆ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆ ದಿನಾಂಕ ಆಗಿರುತ್ತೆ. ಈ ದಿನಾಂಕದೊಳಗಡೆ ನೀವು ಅಪ್ಲಿಕೇಶನ್ನ ಹಾಕೋಬೇಕು, ಲಾಸ್ಟ್ ಡೇಟ್.
ಇದು important date. Okay sir, exam ಯಾವಾಗ, ಈ ನೈನ್ತ್ ಎಂಟ್ರೆನ್ಸ್ ಎಕ್ಸಾಮ್ ಯಾವಾಗ ಅಂತ ಕೇಳೋದಾದ್ರೆ ನೀವು ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಏಳನೇ ತಾರೀಕು ಎಕ್ಸಾಮ್ ಡೇಟ್ ಇದೆ. ಈ ದಿನ ಎಕ್ಸಾಮ್ ನಡೆಯುತ್ತೆ. ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿ ಹೋಗ್ಬಿಟ್ಟಿದೆ ಆಲ್ರೆಡಿ. ಸೊ ಸರ್, ಇನ್ನೇನು ಅಪ್ಲಿಕೇಶನ್ ಹಾಕೋಬೇಕು ಎಕ್ಸಾಮಿಗೆ, ಇನ್ನೊಂದು ಕೆಲವೇ ತಿಂಗಳು ಮಾತ್ರ ಉಳಿದಿದೆ, ನಾವು ಏನು ಓದಬೇಕು, ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ಎಲ್ಲ ಡೌಟ್ಸ್ ಇದೆಯಾ, ಟೆನ್ಷನ್ಸ್ ಇದೆಯಾ, ಏನೂ ವರಿ ಮಾಡ್ಕೋಬೇಡಿ. ನಮ್ಮಲ್ಲೇ ಈ ನೈನ್ತ್ ಎಂಟ್ರೆನ್ಸ್ ಎಕ್ಸಾಮಿಗೆ ಕೂಡ ಆನ್ಲೈನ್ ಕೋಚಿಂಗ್ ಕೊಡ್ತೀವಿ ನಾವು. ಈ ಆನ್ಲೈನ್ ಕೋಚಿಂಗ್ ಹೇಗಿರುತ್ತೆ ಅಂದರೆ as usual daily recorded classes ಕಳಿಸ್ತೀವಿ, ಬುಕ್ಸ್ ಎಲ್ಲ ನಿಮ್ಮ ಮನೆಗೆ ನಾವೇ ಪೋಸ್ಟ್ ಮಾಡ್ತೀವಿ. ಸೊ ಇದಕ್ಕೂ ಕೂಡ ನೀವು ಆನ್ಲೈನ್ ಕೋಚಿಂಗ್ ತೊಗೋಬೋದಾಗಿರುತ್ತೆ. ಸೊ ಈ ಆನ್ಲೈನ್ ಕೋಚಿಂಗ್ ತೊಗೋಬೇಕು ಅಂದರೆ ನೀವೇನು ಮಾಡಬೇಕು, ಆ್ಯಸ್ ಯೂಶುವಲ್ ಸೇಮ್ ನಿಮಗೆ ಆಲ್ರೆಡಿ ನಂಬರ್ಸ್ ಡಿಸ್ಪ್ಲೇ ಮಾಡಿದ್ದೀನಿ, ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ಈ ನೈನ್ತ್ ಎಂಟ್ರೆನ್ಸ್ ಎಕ್ಸಾಮಿಗೂ ಕೂಡ, ಅಂದರೆ ಇದು ಏಯ್ತ್ ಓದ್ತಿರೋ ಮಕ್ಕಳಿಗೆ ಮಾತ್ರ ಅನ್ವಯ ಆಗುತ್ತೆ. ಯಾರೆಲ್ಲ ಮಕ್ಕಳು ಎಂಟನೇ ತರಗತಿಲಿ ಓದ್ತಿದ್ದಾರೆ, ಈ ಎಂಟನೇ ತರಗತಿಲಿ ಓದ್ತಿರ್ತಕ್ಕಂತಹ ಮಕ್ಕಳು ಮಾತ್ರ ಈ ಒಂದು ಪರೀಕ್ಷೆಗೆ ಅರ್ಜಿನ ಹಾಕೋಬೇಕಾಗಿರುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಸರ್ ಅಂತ ನೀವು ಕೇಳೋದಾದ್ರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಸ್ಟೂಡೆಂಟ್ಸ್ ಫೋಟೋ, ಮಗುವಿನ ಒಂದು passport size photo, students signature, next parents signature, ತಂದೆ ಅಥವಾ ತಾಯಿ ಯಾರಾದರೂ ಒಬ್ರದ್ದು ಸಿಗ್ನೇಚರ್ ಬೇಕಾಗಿರುತ್ತೆ. ನೀವು ಸೆಂಟ್ರಲ್ ಲಿಸ್ಟ್ ಪ್ರಕಾರ ಒ ಬಿ ಸಿ ಬರ್ತೀರಾ ಅಂದರೆ as per central government norms ಪ್ರಕಾರ ಒ ಬಿ ಸಿ ಸರ್ಟಿಫಿಕೇಟ್, ಮಗುವಿನ ಆಧಾರ್ ಕಾರ್ಡ್, ಇನ್ ಕೇಸ್ ನೀವು ಎಸ್ ಸಿ ಎಸ್ ಟಿ ಬರ್ತೀರಾ ಅಂತಂದರೆ S C S T caste certificate. ಜೊತೆಗೆ ನೀವೇನಾದ್ರು ಜನರಲ್ ಬರ್ತೀರಾ ನೀವು ಅಂತಂದರೆ ಯಾವುದೇ ರೀತಿಯಾದಂತಹ ಜಾತಿ ಪ್ರಮಾಣ ಪತ್ರದ ಅವಶ್ಯಕತೆ ಅಗತ್ಯತೆ ಇರೋದಿಲ್ಲ. ಇದಿಷ್ಟು ಡಾಕ್ಯುಮೆಂಟ್ಸ್ನ ತಗೊಂಡು ಹೋಗ್ಬಿಟ್ಟು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ನಲ್ಲಿ ನೀವು ಅಪ್ಲಿಕೇಶನ್ನ ಹಾಕೋಬಹುದಾಗಿರುತ್ತೆ.
ಇನ್ನು ಸರ್ ಈಗ ಫಿಫ್ತಲ್ಲಿದ್ದೀವಿ ಸರ್, ನಮಗೆ ಮೊರಾರ್ಜಿ ಮಾಹಿತಿ ಬೇಕು. ಏನಿದು Morarji Desai? Morarji Desai, Kittur Rani Chennamma, Eklavya, doctor B R Ambedkar ವಸತಿ ಶಾಲೆ, ಈ ಎಲ್ಲ ಶಾಲೆಗಳು ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂತಹ ಕಿ ಏನದು ಇನ್ಸ್ಟಿಟ್ಯೂಷನ್, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಬರ್ತಕ್ಕಂತಹ ಪ್ರವೇಶ ಪರೀಕ್ಷೆ. ಈ ಪರೀಕ್ಷೆ ಮೊರಾರ್ಜಿ, ನಾನು ಹೇಳ್ತಕ್ಕಂಥ ಎಲ್ಲ ಮಾಹಿತಿ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳು ನಿಮ್ಗಳಿಗೆ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಥವಾ ಜಾನ್ವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ ಆರರಲ್ಲಿ ಕಾಲ್ಫರ್ಮ್ ಆಗುತ್ತೆ. ಮಾ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಎಕ್ಸಾಮ್ ಆಗುತ್ತೆ. ಎಲ್ಲ ಮಾಹಿತಿ ಸಿಕ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೂ ಕೂಡ ಮೊರಾರ್ಜಿ ದೇಸಾಯಿ, ಎಲ್ಲ ಪೇರೆಂಟ್ಸು ಕನ್ಫ್ಯೂಷನ್ ಆಗಿಬಿಡ್ತಾರೆ. ಸರ್ ಮೊರಾರ್ಜಿ ಸಿಲೆಬಸ್ ಏನು sir? Sir doctor B R Ambedkar ವಸತಿ ಶಾಲೆ ಸ್ಕೂಲ್ ಸಿಲೆಬಸ್ ಏನು ಸರ್? ಸರ್ ಏಕಲವ್ಯ ಆದರ್ಶ ಶಾಲೆ ಸಿಲೆಬಸ್ ಏನು ಸರ್? ಏನೂ ಇಲ್ಲ, ಎಲ್ಲದಕ್ಕೂ ಒಂದೇ syllabus. Kannada grammar grammar English grammar, ಗಣಿತ, ಸಮಾಜ, ವಿಜ್ಞಾನ. ನೀವು ನಿಮ್ಮ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಏನನ್ನ ವ್ಯಾಸಂಗ ಮಾಡ್ತಾ ಇದ್ದೀರಾ, ನಾಲ್ಕು ಮತ್ತು ಐದನೇ ತರಗತಿಯ ಸಿಲೆಬಸ್ಸನ್ನು ಒಳಗೊಂಡಂತೆ ಇವ್ಯಾಲ್ಯುವೇಟ್ ಮಾಡಲಾಗುತ್ತೆ. ಇದರ ಸಂಬಂಧಪಟ್ಟಂತೆ ನಾವು ಸೂಕ್ತವಾಗಿರ್ತಕ್ಕಂತಹ ಸ್ಟಡಿ ಮೆಟೀರಿಯಲ್ಸನ್ನು ಈ ವರ್ಷದಿಂದ ನಿಮ್ಗೆಲ್ರಿಗೂ ಕೂಡ ಪ್ರಿಪೇರ್ ಮಾಡಿದ್ದೀವಿ. ಆನ್ಲೈನ್ ಕ್ಲಾಸಸ್ಸು ಕೂಡ ಪ್ರಿಪೇರ್ ಮಾಡ್ತಾ ಮಾಡಿದ್ದೀವಿ ಮೊರಾರ್ಜಿ ದೇಸಾಯಿಗೆ. ಸೊ ಶಿಕ್ಷಣವೇ ಶಕ್ತಿಯಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ with materials, daily online classes. ಎಂಟನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ with materials, daily online classes. ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಕಿತ್ತೂರು ರಾಣಿ ಚೆನ್ನಮ್ಮ ಮೊರಾರ್ಜಿ ದೇಸಾಯಿ ಏಕಲವ್ಯ ಅಲ್ಪಸಂಖ್ಯಾತರ ವಸತಿ ಶಾಲೆ ವಿತ್ ಮೆಟೀರಿಯಲ್ಸ್, ಡೈಲಿ ಆನ್ಲೈನ್ ಕ್ಲಾಸಸ್ಸನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಸಮಸ್ತ ಪೋಷಕರು ಇದರ ಉಪಯೋಗವನ್ನು ಪಡೆದುಕೊಂಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಅವರ ಮುಂದಿನ ಭವಿಷ್ಯವನ್ನು ತಂದೆ ತಾಯಿಯಾಗಿರ್ತಕ್ಕಂಥವ್ರು ನಾವು ಒಂದು ದೊಡ್ಡ ಚೇರ್ ಮೇಲೆ ನೋಡೋಣ. ಚೇರ್ ಮೇಲೆ ಮೀನ್ಸ್ ಒಂದು ಕಚೇರಿಯ ಒಬ್ಬ ದೊಡ್ಡ ಬಾಸ್ ಆಗಿ ನಮ್ಮ ಮಕ್ಕಳನ್ನು ಮುಂದಿನ ದಿವಸದಲ್ಲಿ ನೋಡೋಣ. ಅದಕ್ಕೆ ಸಪೋರ್ಟಿವ್ ಆಗಿ ಶಿಕ್ಷಣವೇ ಶಕ್ತಿ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಚೆನ್ನಾಗಿ ಅಭ್ಯಾಸ ಮಾಡಿ, ನಿಮ್ಮ ತಂದೆ ತಾಯಿಯ ಬಿ ಪಿ ಶುಗರನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ ನನ್ನ ಮುದ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತಾ ಹೋಗ್ತೀನಿ. ಮಾಹಿತಿ ಅರ್ಥ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ಪಷ್ಟ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much, bye.